ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ವಿದ್ಯಾಪತಿ ಟೈಟಲ್ಲು ಕೇಳಿದಾಗಲೇ ಏನೋ ಸಮಥಿಂಗ್ ಇದೆ ಅಂತ ಅನಿಸಿದ್ದಿದೆ. ಇವತ್ತು ಒಂದು ಹಾಡು ರಿಲೀಸ್ ಆಗಿದೆ. ಆ ಹಾಡನ್ನು ಕೇಳ್ತಾ ಇದ್ದಂಥ ಸಂದರ್ಭದಲ್ಲಿ ಮತ್ತೆ ಮತ್ತೆ ಕೇಳೋಣ ಅಂತ ಕೂಡ ಅನಿಸ್ತು. ನಿಮ್ಗೆ ಗೊತ್ತೇ ಇದೆ, ವಿದ್ಯಾಪತಿ ಸಿನಿಮಾ ನಾಗಭೂಷಣ್ ಮತ್ತು ಮಲೈಕಾ ನಟನೆಯ ಬಹುನಿರೀಕ್ಷೆಯ ಸಿನಿಮಾ ಏಪ್ರಿಲ್ 10ಕ್ಕೆ ಗ್ರ್ಯಾಂಡಾಗಿ ರಿಲೀಸ್ ಆಗ್ತಾ ಇದೆ. ಜನ ಕೂಡ ಹೊಟ್ಟೆ ತುಂಬ ನಗಬಹುದು ಅಂತ ಹೇಳಿ ಕಾಯ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಅಂತಹ ಒಂದು ಅದ್ಭುತ ಕಾಮಿಡಿ ಜೊತೆಗೆ ಎಲ್ಲ ರೀತಿಯ ಎಲಿಮೆಂಟ್ಸ್ ಹೊಂದಿರುವಂಥ ಸಿನಿಮಾ ಇದಾಗಿದೆ. ಇವತ್ತು ಹಾಡು ರಿಲೀಸ್ ಆಗಿದೆ. ಹಾಡು ರಿಲೀಸ್ ಆಗಿರುವ ಸಂಭ್ರಮದಲ್ಲಿ ಚಿತ್ರತಂಡ ಇದೆ. ಇವತ್ತು ನನ್ನ ಜೊತೆ ನಾಗಭೂಷಣ್ ಕೂಡ ಇರ್ತಾರೆ, ಜೊತೆಗೆ ಮಲೈಕಾ ಕೂಡ ಇರ್ತಾರೆ. ನನ್ನ ಜೊತೆ ಈಗ ಪ್ರೆಸೆಂಟ್ ಮಲೈಕಾ ಅವರು ಇದ್ದಾರೆ. ತುಂಬ ಅದ್ಭುತವಾಗಿ ಡ್ಯಾನ್ಸ್ ಮಾಡಿದ್ದಾರೆ, ಅದ್ಭುತವಾಗಿ ಕಾಣಿಸ್ಕೊಂಡಿದ್ದಾರೆ. ಮದನಾರಿ ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ನಮಸ್ತೆ, ಹೇಗಿದ್ದೀರಾ?
ಹಾಯ್, ಹೇಗಿದ್ದೀರಾ? ನಾನು ಸಖತ್ತಾಗಿದ್ದೀನಿ.
ನಾನು ಕೂಡ ಸೂಪರ್ ಆಗಿದ್ದೀನಿ. ಉಪಾಧ್ಯಕ್ಷ ಬಳಿಕ ಇವತ್ತು ನಮಗೆ ಸಿಗ್ತಾ ಇದ್ದೀರಾ. ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳಲ್ಲಿ ಬ್ಯುಸಿ ಆಗಿದ್ದೀರಾ. ಇವತ್ತು ಬಹುನಿರೀಕ್ಷೆಯ ವಿದ್ಯಾಪತಿ ಸಿನಿಮಾದ ಹಾಡು ರಿಲೀಸ್ ಆಗಿದೆ. ತುಂಬ ಅದ್ಭುತವಾಗಿ ಕಾಣಿಸುತ್ತಿದ್ದೀರಾ, ಅದ್ಭುತವಾಗಿ ಡ್ಯಾನ್ಸ್ ಮಾಡಿದ್ದೀರಾ, ಒಂಥರ ನಮ್ಮನ್ನೆಲ್ಲರೂ ಕೂಡ ಅಟ್ರಾಕ್ಟ್ ಮಾಡಿದ್ದೀರಾ. ಕಮೆಂಟ್ಗಳು ನೋಡ್ತಾ ಇದ್ದೆ ರಿಲೀಸ್ ಆದ ತಕ್ಷಣ, ಗೊಂಬೆ ನಮ್ಮ ಗೊಂಬೆ ಅಂತೆಲ್ಲ ಹಾಕೊಂಡಿದ್ದಾರೆ, ನಮ್ಮ ರಾಣಿ ಅಂತೆಲ್ಲ ಅಭಿಮಾನಿಗಳು. ಎಷ್ಟು ಖುಷಿ ಇದೆ?
ಆ್ಯಕ್ಚುಲಿ ನಾನು ತುಂಬ ದಿನದ ಮೇಲೆ ಒಂದು ಇಂಟರ್ವ್ಯೂ ಕೊಡ್ತಾ ಇದ್ದೀನಿ. Thank you ಬಂದಿದ್ದಕ್ಕೆ ಫಸ್ಟ್ ಆಫ್ ಆಲ್. ಹಾಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ. ಅಂದರೆ ಹೀರೋಯಿನ್ಗೆ ಅಂತ ಒಂದು ಸಾಂಗ್ ಬಂದಿರೋದು ಯೂಶ್ವಲಿ ಅದು ತುಂಬ ಕಮ್ಮಿ, ಇಲ್ಲಾಂದರೆ ಒಂದು ಐಟಮ್ ಸಾಂಗ್ ಇರುತ್ತೆ ಒಂದು ಸಿನಿಮಾದಲ್ಲಿ, ಬಿಟ್ಟರೆ ಹೀರೋಯಿನ್ಸ್ಗಂತ ಸ್ಪೆಷಲಿ ಸಾಂಗ್ಸ್ ಇರಲ್ಲ. ಸೊ ನನಗೆ ಈ ಕತೆ, ನಾನು ಉಪಾಧ್ಯಕ್ಷ ರಿಲೀಸ್ ಆಗಿ 1 ಮಂತ್ಗೆ ಒಪ್ಕೊಂಡಿದ್ದ ಕತೆ ವಿದ್ಯಾಪತಿ. ಸೊ ಮದನಾರಿ ಅಂತ ಒಂದು ಸಾಂಗ್ ನನಗೋಸ್ಕರ ಬರೆದು ಅದನ್ನು ಶೂಟ್ ಮಾಡಿದ್ದು, ಅದು ತುಂಬ ಅದ್ಭುತವಾಗಿ ಬಂದಿದೆ. ಆ್ಯಂಡ್ ತುಂಬ ಚೆನ್ನಾಗಿರೋ ಲೊಕೇಶನು, ಕಾಸ್ಟ್ಯೂಮ್ಸು, ಹಾಗೆ Murali master choreography. So Vasuki Vaibhav sir ಹಾಡಿದ್ದಾರೆ. ಸೊ ಎಲ್ಲ ಕ್ಲಬ್ ಆಗಿ ಒಂದು ಒಳ್ಳೆ ಸಾಂಗ್ ರಿಲೀಸ್ ಆಗಿದೆ. ಹೌದು, ನನ್ನ ಫ್ಯಾನ್ಸ್, ನಾನು ಇವಾಗ ಬರ್ತಾ ಕಮೆಂಟ್ ನೋಡ್ಕೊತಾ ಬಂದೆ, ನಂಗೆ ಖುಷಿ ಆಯಿತು. ಹೀಗೆ ಎಲ್ಲರೂ ಯೂಟ್ಯೂಬಲ್ಲಿ ಹೋಗಿ, ಡಾಲಿ ಪಿಕ್ಚರ್ಸ್ ಯೂಟ್ಯೂಬ್ ಚಾನಲಲ್ಲಿ ಹೋಗಿ ಆ ಸಾಂಗ್ನ ನೋಡಿ ಅಂತ ನಾನು ಕೇಳ್ಕೊತೀನಿ.
ಏನದು ಮದನಾರಿ ಅಂತ?
ಒಂದು ಹೆಣ್ಣಿನ ಅಂದ ಅವಳು ಎಕ್ಸ್ಪ್ಲೇನ್ ಮಾಡಿರೋ ಸಾಂಗ್ ಅದು. ನೀವು ಲಿರಿಕ್ಸ್ನ ನೀಟಾಗಿ ಕೇಳಿದ್ರೆ ಮೋಸ್ಟ್ಲಿ ಅದ್ರಲ್ಲಿ ಗೊತ್ತಾಗುತ್ತೆ. ಅದರಲ್ಲಿ ನಾನು ಬೇಸಿಕಲಿ ನಾನು ಯಾವ ಕ್ಯಾರೆಕ್ಟರ್ ಪ್ಲೇ ಮಾಡ್ತೀನಿ ಅಂತ ಹೇಳಿದ್ರೆ ಇಡೀ ಕತೆ ಗೊತ್ತಾಗ್ಬಿಡುತ್ತೆ. ಸೊ ನಾನೊಂದು ಹೀರೋಯಿನ್ ಅಂತ, ಸಿನಿಮಾದಲ್ಲೇ ಹೀರೋಯಿನ್ ನಾನು. ಸೊ ಆ ಹೀರೋಯಿನ್ ಪಾತ್ರ ನಾನು ಮಾಡ್ತಾ ಇರ್ತೀನಿ. ನಾಗಭೂಷಣ್ ಸರ್ ಅವರು, ನನ್ನ ಹೆಸರು ವಿದ್ಯಾ ಅಂತ ಕ್ಯಾರೆಕ್ಟ್ರಲ್ಲಿ. ಸೊ ಅವಳು ಅಂದ ಹೇಗೆ, ಅವಳು ಆ್ಯಸ್ ಅ ಹೀರೋಯಿನ್ ಅವಳು ಎಷ್ಟು ಚೆನ್ನಾಗಿ ಕಾಣಿಸ್ತಾಳೆ ಎಲ್ಲ ಕಾಸ್ಟ್ಯೂಮ್ಸಲ್ಲೂ. ಇವಾಗ ಲೆಹೆಂಗಾ ಆಗಿರ್ಬೋದು, ಶಾರ್ಟ್ ಡ್ರೆಸ್ಸಸ್ ಆಗಿರ್ಬೋದು, ಎಲ್ಲ ಥರ ಕಾಸ್ಟ್ಯೂಮ್ಸ್ ಹಾಕ್ಸಿದ್ದಾರೆ. ಸೊ ಅದೆಲ್ಲ ಕಂಪ್ಲೀಟಾಗಿ ಒಂದು ಮದನಾರಿ ಅಂತ ಒಂದು ಸಾಂಗ್ ಕ್ರಿಯೇಟ್ ಆಯಿತು.
ಓಕೆ, ವಿದ್ಯಾಪತಿ ಈಗ ಏಪ್ರಿಲ್ 10ಕ್ಕೆ ರಿಲೀಸ್ ಆಗ್ತಾ ಇದೆ. ಒಂದು ಅದ್ಭುತ ಎಲಿಮೆಂಟ್ಸ್ ಇರುವಂಥ ಸಿನಿಮಾ ಅಂತ ಎಲ್ಲರಿಗೂ ಕೂಡ ಗೊತ್ತಿದೆ. ಅದರಲ್ಲೂ ಕೂಡ ಭರ್ಜರಿಯಾಗಿ ಹೊಟ್ಟೆ ತುಂಬ ನಗಬಹುದು ಅನ್ನೋ ಒಂದು ಸುದ್ದಿ ಕೂಡ ನಮಗೆ ಲೀಕ್ ಆಗಿರುವಂಥದ್ದು. ಅಂಥದ್ದೇನಿದೆ ವಿದ್ಯಾಪತಿ? ಈಗ ನಮ್ಗೆ ಗೊತ್ತಾಯಿತು ವಿದ್ಯಾ ಅನ್ನೋ ನಿಮ್ಮ ಪಾತ್ರದ ಹೆಸರು, ಪತಿ ಅಂತ ಬಂದಾಗ ವಿದ್ಯಾಪತಿ ಸಮಥಿಂಗ್ ಅಲ್ಲೇ ನಾವು ಅರ್ಥ ಮಾಡ್ಕೋಬಹುದು.
ಯಾಕೆ ಇದನ್ನು ಒಪ್ಕೊಂಡ್ರಿ? ಅಂಥದ್ದೇನಿದೆ ಸಿನಿಮಾದಲ್ಲಿ? ಹೊಟ್ಟೆ ತುಂಬ ನಗಬಹುದಾ? ಏನೆಲ್ಲ ಅಂಶಗಳಿದಾವೆ ಅಂತ ಹೇಳಿ.
ನಾನು ಒಂದು ಸಿನಿಮಾನ ಒಪ್ಕೊಂಡ್ರೆ ಬರೀ ನನ್ನ ಪಾತ್ರ ಅಷ್ಟೇ ನೋಡಲ್ಲ, ಕತೆ ಕಂಪ್ಲೀಟ್ ಕತೆ ಕೇಳ್ತೀನಿ ನಾನು. ಯಾವುದೇ ಕತೆ ಕೇಳಿದ್ರು ಸರ್ ನೀವು ಕಂಪ್ಲೀಟ್ ಕತೆ ಹೇಳಿ ನನಗೆ ಅಂತ. ಸೊ ಅವಾಗ ನನಗೆ ಅವ್ರು ಎಕ್ಸ್ಪ್ಲೇನ್ ಮಾಡಿದಾಗ ಆ್ಯಕ್ಷನ್ ಕಾಮಿಡಿ ಇದು. ನಾನು ಉಪಾಧ್ಯಕ್ಷದಲ್ಲಿ ಆ್ಯಕ್ಷನ್ ಇರಲಿಲ್ಲ, ಬರೀ ಕಾಮಿಡಿ ಇತ್ತು, ರೊಮ್ಯಾನ್ಸ್ ಇತ್ತು. ಇದು ಆ್ಯಕ್ಷನ್ ಕಾಮಿಡಿ ರೊಮ್ಯಾನ್ಸ್ ಅಷ್ಟಕ್ಕಷ್ಟೇ, ಬಟ್ ಕಾಮಿಡಿ ಮತ್ತು ಆ್ಯಕ್ಷನ್ ಸೇರಿರೋ ಒಂದು ಸಿನಿಮಾ. ಆಮೇಲೆ ನಾನು ಇದರಲ್ಲಿ ವಿಭಿನ್ನವಾಗಿ ಕಾಣಿಸ್ಕೋತೀನಿ. ಆದರೆ ಲಂಗ ದಾವಣಿಯಲ್ಲಿ ಬರೀ ಕಾಣಿಸ್ಕೊಂಡಿರೋ ಮಲೈಕಾ ಅಂಜಲಿ ಇವಾಗ ವಿದ್ಯಾ ಆಗಿ ತುಂಬ ವೆರೈಟಿ ಆಫ್ ಕಾಸ್ಟ್ಯೂಮ್ಸಲ್ಲಿ ಕಾಣಿಸ್ಕೋತಾಳೆ. ಸೊ ಆ ಒಂದು ಡಿಫ್ರೆಂಟ್ ಶೇಡ್ ಜನ ನನ್ನ ನೋಡ್ಬೋದು, ಅದಕ್ಕೋಸ್ಕರ ನಾನು ಈ ಕತೆನ ಒಪ್ಕೊಂಡಿದ್ದು.
ಓಕೆ, ಏನು ನೆನಪಲ್ಲಿ ಉಳಿಯುತ್ತೆ ನಿಮಗೆ ವಿದ್ಯಾಪತಿ ಅಂತ ಬಂದಾಗ? ಶೂಟಿಂಗ್ ಸೆಟ್ಟಲ್ಲಿ ಆಗಿರುವಂಥ ವಿಚಾರಗಳು ಏನಾದರೂ ಒಳ್ಳೊಳ್ಳೆ ಮೆಮೊರಿಗಳಿದ್ರೆ ದಯವಿಟ್ಟು ಈ ಕ್ಷಣದಲ್ಲಿ ಶೇರ್ ಮಾಡಿ ಅಂತ ಹೇಳಿ.
ನನಗೆ ಒಂದೇ ನೆನಪಾಗೋದಂದರೆ ಸಾಂಗ್ಗೆ. ನಮ್ಮ ಸಾಂಗ್ ಶೂಟ್ ಮಾಡುವಾಗ ಒಂದು ಸಾಂಗ್ ಇವಾಗ ನೋಡಿರ್ಬೇಕು ನೀವು, ಸ್ನೋ ಬೀಳ್ತಾ ಇದೆ, ನಾನು ವೈಟ್ ಕಲರ್ ಡ್ರೆಸ್ಸಲ್ಲಿ ಡಾನ್ಸ್ ಮಾಡ್ತಾ ಇದ್ದೀನಿ. ಅದು ಸಾಂಗ್ ಇವಾಗ ರಿಲೀಸ್ ಆಗಿ ನೋಡಿರೋರ್ಗೆ ಗೊತ್ತಾಗುತ್ತೆ. ಅದು ಆ್ಯಕ್ಚುಲಿ ಸ್ನೋ ಅಲ್ಲ, ಸೋಪ್ ನೀರು ಹಾಕ್ತಾ ಇದ್ದಾರೆ. ಅಂದರೆ ಅದನ್ನ ಅಷ್ಟು 3 ಟೇಕ್ ಮೇಲೆ ಟೇಕ್ಸು, ಅವ್ರ ಸ್ಟೆಪ್ಸು ಬೇರೆ ಬೇರೆ ಥರ ಮಾಡಿಸ್ತಾಯಿದ್ರು, ಎಲ್ಲ ಆಗ್ತಾಯಿತ್ತು. ಆ ಸೋಪ್ ಬಿದ್ದು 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 ನನ್ನ ಕಣ್ಣೆಲ್ಲ ಉರಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಾದ ತಕ್ಷಣ ನೆಕ್ಸ್ಟು ವಾಟರ್ ರೇನ್ ಎಫೆಕ್ಟ್ ಇತ್ತು, ಅದು ಯೆಲ್ಲೋ ಕಲರ್ ಸೀರಿಯಲ್ ಮಾಡಿರೋದು. ಅಲ್ಲಿ ನೀರು ಬೀಳ್ತಾ ಇದೆ, ಕೊನೆಗೆ ಸೋಪ್ ಒಳ್ಳೆ ಸ್ನಾನ ಮಾಡ್ದಂಗೆ ಆಗ್ತಾಯಿತ್ತು. ಅಂದರೆ ಅಷ್ಟು ಕಷ್ಟ ಇತ್ತು ಅದನ್ನು ನಾನು ಮಾಡೋದು. ಸೋಪ್ ಅದು ನೋಡೋಕ್ಕೆ ಸ್ನೋ ಥರ ಕಾಣಿಸುತ್ತೆ, ಬಟ್ ಆ್ಯಕ್ಚುಲಿ ಅದು ಸೋಪ್ ನೀರು, ಅದನ್ನು ಸ್ಪ್ರೇ ಮಾಡ್ತಾಯಿದ್ರು. ಅದು ನನಗೆ ಆ್ಯಕ್ಚುಲಿ ಚಾಲೆಂಜಿಂಗ್ ಆಗಂತ ಅನಿಸ್ತು, because ಅದಾದ ತಕ್ಷಣ ನನಗೆ ರೇನ್ ಎಫೆಕ್ಟ್ ಇತ್ತು. ಆ ರೇನ್ ಮತ್ತು ಅದು ಸೋಪ್ ಮಿಕ್ಸ್ ಆಗಿ ಸ್ನಾನ ಮಾಡ್ದಂಗೆ ಆಗೋಯ್ತು ನನಗೆ. ಅದು ಬಿಟ್ಟರೆ ಎಕ್ಸ್ಟ್ರೀಮ್ಲಿ ಅಂದರೆ ನನಗೆ ಒಂದು ಉಪಾಧ್ಯಕ್ಷ ಪ್ರೊಡಕ್ಷನ್ ಹೌಸು ತುಂಬ ಚೆನ್ನಾಗಿತ್ತು. ಇದಾದ ತಕ್ಷಣ ಡಾಲಿ ಪಿಕ್ಚರ್ಸ್ ಅವ್ರ ಸಿನಿಮಾದಕ್ಕೆ ಬಂದಿದ್ದು. ಅಂದರೆ ನಾನು ಎಲ್ಲ ಒಳ್ಳೆ ಒಳ್ಳೆ ಪ್ರೊಡಕ್ಷನ್ ಅವ್ರ ಜೊತೆ ಕೆಲಸ ಮಾಡ್ತಿದ್ದೀನಿ ಅನ್ನೋ ಖುಷಿ ಸಿಕ್ಕಾಪಟ್ಟೆ ಇದೆ ನನಗೆ.
ಹೌದು. ಓಕೆ, ಅಂದರೆ ಒಬ್ಬ ನೋಡಿ, ಸೀರಿಯಲಿಂದ ಸ್ಮಾಲ್ ಸ್ಕ್ರೀನಿಂದ ಬಿಗ್ ಸ್ಕ್ರೀನಿಗೆ ಬಂದ್ರಿ, ಒಳ್ಳೆ ಅವಕಾಶ ಸಿಕ್ತು. ಒಳ್ಳೆ ಚಿಕ್ಕಣ್ಣ ಅಂತ ಬಂದಂಥ ಸಂದರ್ಭದಲ್ಲಿ ಅದ್ಭುತ ಕಲಾವಿದ, ಎಲ್ಲ ಸಿನಿಮಾಗಳು ಸೂಪರ್ ಡೂಪರ್ ಅವ್ರು ನಟಿಸಿರೋದು, ಅವ್ರು ಹೀರೋ ಆಗಿ ನಟಿಸಿದ್ದು ಕೂಡ ಸೂಪರ್ ಡೂಪರ್ ಹಿಟ್ ಆಯಿತು. ಅದೆಲ್ಲ ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ರಿ? ಆ್ಯಂಡ್ ಚಿಕ್ಕಣ್ಣ ಸರ್ ಬಗ್ಗೆ ನೆನ್ಪು ಮಾಡ್ಕೊಳ್ಳೋದಿದ್ರೆ, ಆ್ಯಂಡ್ ನಿಮ್ಮಿಬ್ಬರ ಏನು ಮಾತುಕತೆ ಆಗಿರ್ಬೋದು, ನಿಮ್ಮಿಬ್ಬರ ಫನ್ ಮೂಮೆಂಟ್ ಇವತ್ತಿಗೂ ವೈರಲ್ ಆಗುತ್ತೆ.
ಅಯ್ಯೋ,
ನೋಡ್ತಾ ಇದ್ರೆ ಒಂಥರ ಥ್ರಿಲ್ಲಿಂಗ್ ಅಂತ ಅನಿಸುತ್ತೆ. ಅದೆಲ್ಲ ನೋಡುವಾಗ ನೀವೆಷ್ಟು ಲಕ್ಕಿ ಅಂತ ಅನ್ಸುತ್ತೆ ಅಂತ ಹೇಳಿ.
ಎಕ್ಸ್ಟ್ರೀಮ್ಲಿ ಲಕ್ಕಿ ಅನ್ಸುತ್ತೆ ನನಗೆ. ಯಾಕಂದರೆ ನಾನು ಉಪಾಧ್ಯಕ್ಷ ಒಪ್ಕೊಂಡಾಗ ತುಂಬ ಜನ ಇದು ನಾನು ಆ್ಯಕ್ಚುಲಿ ವೆರಿ ಓಪನ್, ಅಂದರೆ ಕಾಮಿಡಿಯನ್ ಅವ್ರ ಜೊತೆ ಸಿನಿಮಾ ಮಾಡ್ತೀಯಾ, ಇನ್ನೇನು ರೆಡಿನಾ ಮಾಡೋಕ್ಕೆ ಅಂತ ಒಂದು ಟೀಕೆಗಳು ನನಗೆ ಹಲವಾರು ಬಂತು. ನಾನಂದೆ ಏನಕ್ಕೆ ಮಾಡಬಾರ್ದು ಅಂದರೆ, ಶರಣ್ ಸರ್ ಮಾಡಿಲ್ವಾ, ಆಶಿಕಾ ರಂಗನಾಥ್ ಅವರು ಅವ್ರ ಜೊತೆ ಸಿನಿಮಾ ಮಾಡಿಲ್ವಾ, super duper hit cinema Rambo 2 ಕೊಟ್ಟಿಲ್ವಾ, ನಾನು ಏನಕ್ಕೆ ಮಾಡಬಾರ್ದು ಅಂತ ಒಂದು ನಮ್ಮಮ್ಮ ನನಗೆ ಧೈರ್ಯ ಕೊಟ್ಟಿದ್ದು. ಸೊ ಆ cinema first of all song super duper hit ಆಯಿತು. ಸಿನಿಮಾ ನಾನು ಇಲ್ಲಿ ತನಕ ಥರ್ಡ್ ವೀಕ್ ಫೋರ್ತ್ ವೀಕ್ ಎಲ್ಲ ನೋಡ್ತಾ ಕೂರ್ತಾ ಇದ್ದೆ ನಾನು. ಓ ಎಲ್ಲೋ ಫೀಲಿಂಗ್ ಆಗ್ತಾಯಿದೆ, ಫುಲ್ ಬುಕ್ ಮೈ ಶೋ ಅಲ್ಲಿ ಫುಲ್ ಫಿಲ್ ಆಗ್ತಾಯಿದೆ ಥಿಯೇಟರ್ಸ್ ಅಂತ.
ನನ್ನ ಚಿಕ್ಕಣ್ಣ ಸರ್ ಒಂಥರ ಫಸ್ಟಿಗೆ ಒಳ್ಳೆ ಮಾತೇ ಆಡ್ತಾ ಇರಲಿಲ್ಲ, ನಾವೆಲ್ಲರಿಗೂ ಗೊತ್ತದು. ಬಟ್ ಆಮೇಲೆ ತುಂಬ ಒಳ್ಳೆ very good friends. I wish him all the success for his next movie ಅಂತ ನಾನು ಹೇಳ್ತೀನಿ. But I am very grateful. ಅಂದರೆ ಒಂದು ಹೀರೋಯಿನ್ಗೆ ಫಸ್ಟ್ ಸಿನಿಮಾ ಹಿಟ್ ಆಗೋದು ತುಂಬ ಮುಖ್ಯ, ಅದು ನನಗೆ ಅರ್ಥ ಆಯಿತು. So I am very grateful for it.
Okay. Nagabhushan ಅಂತ ಬಂದಾಗ ಅವರು ಕೂಡ ಅವ್ರು ಕೊಟ್ಟಂಥ ಪಾತ್ರಗಳನ್ನೆಲ್ಲವೂ ಕೂಡ ಅದ್ಭುತವಾಗಿ ನಿಭಾಯಿಸ್ಕೊಂಡು ಒಂದಷ್ಟು ಅಭಿಮಾನಿ ಬಳಗವನ್ನು ಸಂಪಾದನೆ ಮಾಡಿದ್ದಾರೆ. ಇಂಡಸ್ಟ್ರಿಗೆ ಏನಾದ್ರು ವಿಶೇಷವಾಗಿ ವಿಭಿನ್ನವಾಗಿ ಕೊಡಬೇಕನ್ನೋ ಆಸೆ ಕೂಡ ಅವ್ರಿಗಿರುವಂಥದ್ದು. ಅವ್ರ ಜೊತೆ ತೆರೆ ಹಂಚ್ಕೊಂಡಿದ್ದು ಎಷ್ಟು ಖುಷಿ ಇದೆ ಅಂತ ಹೇಳಿ.
ತುಂಬ ಜೋಯಲ್ ಆಗಿದ್ರು. ನಾನು ಆ್ಯಕ್ಚುಲಿ ಫಸ್ಟ್ ಸಿನಿಮಾ ಅಂದರೆ ಸ್ವಲ್ಪ ಭಯ ಆಯಿತು ನಂಗೆ. ಇವಾಗಲೇ ಎಲ್ಲ ಫ್ರೆಂಡ್ಸ್ ಆಗಿಬಿಟ್ಟು ಸಿಕ್ಕಾಪಟ್ಟೆ ಹಿಂಗೆ ಮಾಡೋಣ ಹಂಗೆ ಮಾಡೋಣ ಸೀನ್ಸ್, ಯಾಕಂದರೆ ನಂದು ಅವ್ರದ್ದು ಕಾಂಬಿನೇಷನ್ ಸೀನ್ಸ್ ತುಂಬ ಇತ್ತು. ವಿದ್ಯಾಪತಿ ಅದರಲ್ಲೇ ಅರ್ಥ ಮಾಡ್ಕೋಬೇಕು, ಸೀನ್ಸ್ ಇದ್ದೇ ಇರುತ್ತೆ ಅಂತ. So he is very jovial and very understanding person. ನಾನು ಸರ್ ಹಿಂಗೆ ಮಾಡೋಣ ಹಂಗೆ ಮಾಡೋಣ ಈ ಥರ ಎಕ್ಸ್ಪ್ರೆಷನ್ಸ್ ಕೊಡೋಣ ಅಂದರೆ even he was very supportive. And directors ಇಬ್ಬರು ಡೈರೆಕ್ಟರ್ಸು, ಆಮೇಲೆ ನಮ್ಮ ಕೋ ಡೈರೆಕ್ಟರ್ ಗಣೇಶ್ ಅಂತ, ಅವರಂತೂ ಎಲ್ಲ ಥರ ಕೆಲಸ ಮಾಡಿದ್ದಾರೆ, ಮ್ಯಾನೇಜರಿಂದ ಹಿಡ್ಕೊಂಡು ಎಲ್ಲ ಥರ ಕೆಲಸ ಮಾಡಿದ್ದಾರೆ. ಸೊ ಇಲ್ಲಿ ಅವ್ರವ್ರ ಕೆಲಸ ನಾವೇ ಮಾಡಬೇಕು, ಬೇರೆಯವ್ರ ಆ ಥರ ಏನಿಲ್ಲ, ಎಲ್ಲರೂ ಎಲ್ಲ ಕೆಲಸ ಮಾಡ್ತಾಯಿದ್ರು. ಸೊ ಒಂಥರ ಪ್ರೊಡಕ್ಷನ್ ಹೌಸ್ಗಿಂತ ಒಂದು ಫ್ಯಾಮಿಲಿ ಥರ ಇತ್ತು.
ಓಕೆ. ಡಾಲಿ ಧನಂಜಯ್ ಅವರ ನೆಕ್ಸ್ಟ್ ನೋಡಿ, ಅದು ಕೂಡ ಅವ್ರ ಬಗ್ಗೆ ಹೇಳೋದಾದ್ರೆ, ಇತ್ತೀಚೆಗೆ ಅವ್ರ ಮದುವೆಯಲ್ಲೂ ಕಾಣಿಸ್ಕೊಂಡ್ರಿ, ಅವರ ಮತ್ತು ನಿಮ್ಮ ಒಡನಾಟದ ಬಗ್ಗೆ ಹೇಳೋದಾದ್ರೆ ಏನು ಡಾಲಿ ಅಂತ ಬಂದಾಗ ನಿಮ್ಗೆ ಏನು ಇಷ್ಟ ಆಗುತ್ತೆ ಅಂತ?
He is very supportive. ನಾನು ಇದು ನೆಕ್ಸ್ಟ್ ನನ್ನ ಬರ್ಡೇ ಫೆಬ್ರವರಿ 12 ಇತ್ತು, ಅವತ್ತೊಂದು ಪ್ರೋಮೋ ರಿಲೀಸ್ ಮಾಡಿದ್ರು ಇವರು. ಅವತ್ತು ಅವ್ರ ಮದುವೆ 2 ದಿನ ಇತ್ತು, ಇನ್ನು 2 ದಿನ ಅವ್ರು ಇನ್ಸ್ಟಾಗ್ರಾಮಲ್ಲಿ ನನಗೆ ಮೆಸೇಜ್ ಮಾಡಿ, ನಿಮ್ಮ ಹ್ಯಾಪಿ ಬರ್ತ್ಡೇ ಟು you, ಚೆನ್ನಾಗಿ ಮಿಂಚಿ ಈ ವರ್ಷ, ನೀವು ಹೋದ ವರ್ಷ ಹೇಗೆ ಮಿಂಚಿದ್ರಿ ಹಾಗೆ. ಅಂದರೆ ಅವ್ರ ಮದುವೆ ಸಂಭ್ರಮದಲ್ಲಿ ಸಿಕ್ಕಾಪಟ್ಟೆ 1 ಮಂತಿಂದ ಅವ್ರಿಗೆ ಗೊತ್ತು ಎಷ್ಟು ಬ್ಯುಸಿ ಇದ್ದಾರೆ, ಎಲ್ಲರಿಗೂ ಕರ್ಕೊಂಡು ಫೋನ್ ಮಾಡಿಕೊಂಡು ಮಾಡ್ತಾ ಇದ್ದಾರೆ, ಇನ್ವಿಟೇಷನ್ ಕೊಡ್ಕೊಂಡು. ಆ ಒಂದು ಬ್ಯುಸಿ ಸ್ಕೆಡ್ಯೂಲಲ್ಲಿ ಅವ್ರು ನನಗೆ ಮೆಸೇಜ್ ಮಾಡಿದ್ರು, ಈ ವರ್ಷ ನಿಮಗೆ ಇನ್ನೂ ಚೆನ್ನಾಗಾಗಲಿ, ಎಲ್ಲ ಒಳ್ಳೇದಾಗಲಿ, ವಿದ್ಯಾಪತಿ ಸೂಪರ್ ಡೂಪರ್ ಹಿಟ್ ಮಾಡೋಣ ಅಂತಂದರು. ಸರಿ ಸರ್, ಡೆಫಿನೆಟ್ಲಿ ಸಿನಿಮಾ ಚೆನ್ನಾಗಿದೆ, ಚಂದ ಓಡುತ್ತೆ. ಅವ್ರು ಅಂತ ನಾನು ಇಂಡಸ್ಟ್ರಿಯಲ್ಲಿ ಅವರೊಂದು 10 ವರ್ಷ 15 ವರ್ಷ ಆಗಿರ್ಬೋದಲ್ವ ಇಂಡಸ್ಟ್ರಿಗೆ ಬಂದು, ಅವರು ಬೆಳೀತಾ ಇದ್ದಾರೆ, ಯಂಗ್ಸ್ಟರ್ಸ್ನ ಬೆಳೆಸ್ತಾ ಇದ್ದಾರೆ. I think ಅದು ಎಲ್ಲರಿಗೂ ಬರಲ್ಲ. ಈಗ ಎಲ್ಲರೂ ಸ್ಟಾರ್ಸ್ ಆಗ್ತಾರೆ, ಅವರು ಆ್ಯಕ್ಟ್ ಮಾಡ್ತಾರೆ, ಹೋಗ್ತಾರೆ ಮನೆಗೆ. ಬಟ್ ಅವ್ರು ಪ್ರೊಡಕ್ಷನ್ ಹೌಸ್ ಸ್ಟಾರ್ಟ್ ಮಾಡಿದ್ರು ವಿತ್ ಲಾಟ್ ಆಫ್ ಯಂಗ್ಸ್ಟರ್ಸ್. ಇವಾಗ ವಿದ್ಯಾಪತಿ ಜೊತೆ ತುಂಬ ಸಿನಿಮಾಗಳು ಡಾಲಿ ಪಿಕ್ಚರ್ಸಲ್ಲಿ ಬರ್ತಾ ಇದೆ. ಅದಿನ್ನೂ ಜಾಸ್ತಿ ಗೊತ್ತಿಲ್ಲ ಜನಕ್ಕೆ, because ಏನು ಪ್ರಮೋಷನ್ಸ್ ಆಗಿಲ್ಲ ಆ್ಯಂಡ್ ಸಿನಿಮಾ ನಡೀತಾ ಇದೆ. ಎಷ್ಟು ಜನ ಯಂಗ್ಸ್ಟರ್ಸ್ಗೆ ಅವರು they making the way to the industry. ಅದು ನಮ್ಮಲ್ಲಿ ಆಪರ್ಚುನಿಟಿ ಸಿಕ್ಕರೆ ತಾನೇ ನಾವು ನಮ್ಮ ಟ್ಯಾಲೆಂಟ್ನ ತೋರ್ಸೋಕ್ಕಾಗಿ. ನನಗೆ ಸಿಕ್ತು ಸಿನಿಮಾ, ಅದಕ್ಕೋಸ್ಕರ ನಾನು ಆ್ಯಕ್ಟಿಂಗ್ನ ತೋರ್ಸೋಕ್ಕಾಯ್ತು. So he's a very good soul. ಅವರು ಇವಾಗ they've just got married, so I wish him a very very happy married life.
Okay. ಮಾರ್ಚಲ್ಲಿ ಇದ್ದೀವಿ ನಾವು ಇವಾಗ, ಏನು ಏಪ್ರಿಲ್ 10ಕ್ಕೆ ಇನ್ನೇನು ಹಿಂಗೆ ಮುಂದೆ ಹಿಂಗೆ ಹೋಗ್ಬಿಡುತ್ತೆ ಟೈಮು. ಯಾವ ರೀತಿ ವಿಭಿನ್ನವಾಗಿ ಪ್ರಮೋಷನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತ ಹೇಳಿ. ಯಾಕಂದರೆ ಈಗ ನಮ್ಗೆ ಸಿಕ್ಕಿರೋ ಗಾಂಧಿನಗರದಲ್ಲಿ ಸಿಕ್ಕಿರುವಂಥ ಮಾಹಿತಿ ಪ್ರಕಾರ ವಿದ್ಯಾಪತಿ ಸಿನಿಮಾ ತುಂಬ ಅದ್ಭುತವಾಗಿ ಮೂಡ್ ಬಂದಿದೆ, ಒಳ್ಳೆ ಪ್ರಮೋಷನ್ ಮಾಡಿದ್ರೆ ಒಂದು ನೆಕ್ಸ್ಟ್ ಲೆವೆಲ್ಗೆ ಹೋಗೋ ಸಿನಿಮಾ ಅಂತ ಹೇಳಿ. ನಿಮ್ಮ ಕಡೆಯಿಂದ ಪ್ರಮೋಷನ್ ಎಲ್ಲ ಅಂತ ಬಂದಾಗ ಯಾವ ರೀತಿ ಮಾಡಬೇಕು ಅಂದ್ಕೊಂಡಿದ್ದೀರಾ ಅಂತ ಹೇಳಿ.
ನನಗೆ ನಿಜವಾಗ್ಲೂ ಅದ್ರ ಬಗ್ಗೆ ಐಡಿಯಾ ಇಲ್ಲ. ನಾನು ಫಸ್ಟ್ ಸಿನಿಮಾ ಮಾಡುವಾಗ ಯಪ್ಪಾ ಎಷ್ಟು ಪ್ರಮೋಷನ್ ಮಾಡಿಸ್ತಿದ್ದಾರೆ, ನನಗೆ ನಿಜವಾಗ್ಲೂ ಸಾಕಾಗೋಗಿತ್ತು. ಮೇಕಪ್ ಎಲ್ಲ ಹಾಕೊಳ್ಳೋದು ಬಿಟ್ಟು ಸುಮ್ಮನೆ ಬಂದು ಕ್ಯಾಮ್ರಾ ಮುಂದೆ ಕೂರ್ತಾ ಇದ್ದೆ. ಸೊ ಇಲ್ಲೂ ಅವ್ರು ಏನು ಹೇಳ್ತಾರೆ ಅದನ್ನು ಅಚ್ಚುಕಟ್ಟಾಗಿ ಟೈಮ್ ಕೊಟ್ಟು ಸಿನಿಮಾ, ಯಾಕಂದರೆ ನಾನು ನೆಕ್ಸ್ಟ್ ಸಿನಿಮಾ ಶೂಟಿಂಗ್ ಈ ಮಂತ್ ಯಾವುದೂ ಇಟ್ಕೊಂಡಿಲ್ಲ, because ಪ್ರಮೋಷನ್ಸ್ಗಂತ ನಾನು ಈ ಡೇಟ್ ಕೊಡಲೇ ಇಲ್ಲ ಯಾರಿಗೂ. ಸೊ ಏಪ್ರಿಲ್ 10 ಆದಮೇಲೆ ಡೇಟ್ಸ್ ಕೊಡ್ತೀನಿ ಅಂತ ಈ ಮಂತ್ ಫುಲ್ ಪ್ರಮೋಷನ್ಸ್ಗಂತ ಇಟ್ಟಿದ್ದೀನಿ. ಸೊ ಪ್ರೊಡಕ್ಷನ್ ಹೌಸ್ ಏನು ಹೇಳುತ್ತೆ ಅದಕ್ಕೆ ನಾನು ಮಾಡೋಕ್ಕೆ ರೆಡಿ.
ಸೂಪರ್. ನಟ ನಟಿಯರಂತ ಬಂದಾಗ, kannada ಸಿನಿಮಾ ಇಂಡಸ್ಟ್ರಿ ಅಂತ ಬಂದಾಗ ಒಂದಷ್ಟು ಜವಾಬ್ದಾರಿಗಳು ನಿಮ್ಮ ಮೇಲೆ ಇದ್ದೇ ಇರುತ್ತೆ. kannada ನಾಡಿನ ಭಾಷೆ ಆಗಿರ್ಬೋದು, ನುಡಿ ಆಗಿರ್ಬೋದು, ಅಥವಾ ನೀರಾಗಿರ್ಬೋದು, ಯಾವುದೇ ವಿಚಾರಗಳಿದ್ದಂಥ ಸಂದರ್ಭದಲ್ಲಿ ಮೌನ ಮುರಿಬೇಕು, ಮಾತಾಡಬೇಕು, ಆ ಹೋರಾಟಗಳಲ್ಲಿ ಪಾಲ್ಗೊಳ್ಬೇಕು ಅನ್ನೋದೊಂದಿದೆ. ಮೊನ್ನೆಷ್ಟೇ DKಶಿ ಅವರು ಕೂಡ ಬೇಸರವನ್ನು ವ್ಯಕ್ತಪಡಿಸಿದ್ರು, ಯಾರು ಕೂಡ ಬರಲ್ಲ, ಅದು ಅವ್ರ ಜವಾಬ್ದಾರಿ ತಗೊಂಡು ಮುಂದೆ ಬರಬೇಕು ಅಂತ ಹೇಳಿ.
ನೋಡಿದೆ,
ಆದರೆ ಅಣ್ಣವ್ರ ಕಾಲದಲ್ಲೆಲ್ಲ ಹಾಗಿರಲಿಲ್ಲ, ಎಲ್ಲ ಕೂಡ ಮುಂದೆ ಬಂದು ಏನೇ ಹೋರಾಟ, ಭಾಷೆ ಆಗಿರ್ಬೋದು, ನೀರಾಗಿರ್ಬೋದು, ಏನೇ ಸಮಸ್ಯೆ ಇದ್ರೂ ಮುಂದೆ ಬಂದು ನಿಂತ್ಕೋತಾ ಇದ್ರು. ಇತ್ತೀಚೆಗೆ ಅದು ಕಡಿಮೆ ಆಗ್ತಿದೆ ಅಂತ ನೋವು ವ್ಯಕ್ತಪಡಿಸಿದ್ರು. ಇದಕ್ಕೆ ನೀವೊಬ್ರು ನಮ್ಮ ಇಂಡಸ್ಟ್ರಿ ಅಂತ ಬಂದಾಗ ನೀವು ಕೂಡ ಹೀರೋಯಿನ್ನು, ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ?
ನನಗೆ ಯಾರೂ ಕರೆದಿಲ್ಲ. ಸೊ <laughs> ನನಗೆ ಮೋಸ್ಟ್ಲಿ ಇದು ಅಪ್ಲೈ ಆಗಲ್ಲ ಅನ್ಕೋತೀನಿ. ಅವರು ಆಬ್ವಿಯಸ್ಲಿ ಎಲ್ಲ ಹೀರೋ ಹೀರೋಯಿನ್ಸ್ನ ಸೇರಿಸ್ಬಿಟ್ಟು ಹೇಳಿದ್ದು. ಬಟ್ ನಮಗೆ ಯಾರಾದರೂ ಫೋನ್ ಮಾಡಿ ಈ ಥರ ಬನ್ನಿ ಅಂದರೆ ನಾವು ಹೋಗೋಕ್ಕೆ ರೆಡಿ. ಬಟ್ ನಾವಿನ್ನೂ we are still budding. ಅವರು ಮೋಸ್ಟ್ಲಿ ತುಂಬ ಫ್ಯಾನ್ ಫಾಲೋಯಿಂಗ್, ತುಂಬ ಫ್ಯಾನ್ ಬೇಸ್ ಇರೋ ಹೀರೋ ಹೀರೋಯಿನ್ಸ್ನ ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂತ ನನಗನ್ಸುತ್ತೆ. ಹೌದು, ನಾವು ಅವ್ರು ನಮ್ಮನ್ನು ಸಪೋರ್ಟ್ ಮಾಡಬೇಕು, ನಾವು ಅವ್ರನ್ನ ಸಪೋರ್ಟ್ ಮಾಡ್ಬೇಕು ಅಂತ ಎಂಡ್ ಆಫ್ the. ಆಮೇಲೆ ನಮ್ಮ ಇಂಡಸ್ಟ್ರಿ ಇನ್ನೂ ಬೆಳಿಬೇಕಂದ್ರೆ ನಾವು ಲಿಟ್ರಲಿ ಎಲ್ಲರನ್ನ ಸಪೋರ್ಟ್ ಹೆಲ್ಪ್ ಇಲ್ಲದೆ ನಾವೇನೂ ಮಾಡೋಕ್ಕಾಗಲ್ಲ. ನನಗೆ ಕರೆದ್ರೆ ನಾನು ಡೆಫಿನೆಟ್ಲಿ ಹೋಗಿ ಸಪೋರ್ಟ್ ಮಾಡೋಕ್ಕಂತೂ ನಾನು ರೆಡಿ.
ಕರಿಬೇಕು ಅಂತಿಲ್ಲ, ನಾವೇ ಮುನ್ನುಗ್ಬೇಕೆಲ್ಲ ವಿಚಾರದಲ್ಲಿ.
ಅಲ್ಲಿ ಅವ್ರಿಗೆ ನಾನು ಡೆಫಿನೆಟ್ಲಿ ನಾನು ಇದ್ದೀನಿ ಅನ್ನೋದು ನನ್ನ ಪ್ರಕಾರ ಅವ್ರಿಗೆ ನಾನು ಮುಂದಿನ ದಿನ ಇನ್ನೂ ಹೆಚ್ಚು ಬೆಳೆದ್ರೆ ಅವ್ರಿಗೆ ನಾನು ನನ್ನ ಎಕ್ಸಿಸ್ಟೆನ್ಸ್, ನಾನಂತ ಒಂದು ಹುಡುಗಿ ಇದರಲ್ಲಿ she's there in the industry ಅಂತ ಅವ್ರಿಗೆ ಗೊತ್ತಾದರೆ ನಾನು ನಮ್ಮ definitely free to go.
ಅಲ್ಲ, ಮುಂದಿನ ದಿನಗಳಲ್ಲಿ. okay. ತಾರಾ ಬಳಗದ ಬಗ್ಗೆ ಹೇಳೋದಾದ್ರೆ ವಿದ್ಯಾಪತಿ, ಈಗ ರಂಗಾಯಣ ರಘು ಸರ್ ಕೂಡ ಕರಾಟೆ ಮಾಸ್ಟರ್ ಆಗಿ ಏನೋ ಕಾಣಿಸ್ಕೊಳ್ತಿದ್ದಾರೆ ಅಂತ ಕೂಡ ಕೇಳ್ಪಟ್ವಿ. ಆ ತಾರಾ ಬಳಗ ಆ್ಯಂಡ್ ಎಲ್ಲೆಲ್ಲಿ ಶೂಟಿಂಗ್ ಮಾಡಿದ್ದೀರಾ ಅಂತ ಹೇಳಿ.
ನಾನು ಆಲ್ಮೋಸ್ಟ್ ಮಾಡಿದ್ದು ಬೆಂಗಳೂರು, ಮೈಸೂರು. ಅವ್ರು ತುಂಬ ಕಡೆ ಮಾಡಿದ್ದಾರೆ. ಮೇಜರಾಗಿ ಗರುಡರಾಮ್ ಸರ್ ಇದ್ದಾರೆ ಸಿನಿಮಾದಲ್ಲಿ. ಸೊ ಅವ್ರ ಪಾಪ ಅವ್ರು ಆನ್ ಸ್ಕ್ರೀನ್ಗೂ ಆಫ್ ಸ್ಕ್ರೀನ್ಗೂ ವಿಭಿನ್ನ ವ್ಯತ್ಯಾಸ ಇದೆ ಅವರಲ್ಲಿ.
ವಿಲನ್.
ಅಯ್ಯೋ, ಅವರು ನನ್ನ ಒಂದು ಸ್ವಲ್ಪ ಚೇಡ್ಸೋ ಒಂದು ಚಿಕ್ಕ ಸೀನ್ ಇದೆ, ಸಿಕ್ಕಾಪಟ್ಟೆ ಟೆನ್ಷನ್ ಆಗೋದ್ರು ಅವರು. ಸರ್ ಆರಾಮಾಗಿ ಮಾಡಿ, ಏನೂ ಟೆನ್ಷನ್ ಇಲ್ಲ, ನನಗೇನು ಅನ್ಸಲ್ಲ, ನೀವು ನನ್ನ ಬಗ್ಗೆ ಏನು ಅನ್ಕೋಬೇಡಿ, ಆರಾಮಾಗಿ ಮಾಡೋಣ. ಫುಲ್ಲು ಬೆವ್ತೋದ್ರು. ಅಂದರೆ ಅವರು ನಿಜವಾಗ್ಲೂ ಮಗು ಮನಸ್ಸು ಅಂದರೆ ಅವ್ರದ್ದೇ ಅಂತ ಅನಿಸುತ್ತೆ. ನೋಡೋಕೆ ಫುಲ್ ಅವ್ರು ನಡ್ಕೊಂಬರ್ತಾಯಿದ್ರೆ ಬಾ ಅಂತ ಅನಿಸುತ್ತೆ ಕ್ಯಾರವಾನಿಂದ ಇಳ್ದು ಬಂದ ತಕ್ಷಣ. ಆಮೇಲೆ ಹಾಂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ, ಹಾಂ ಸರ್ ಚೆನ್ನಾಗಿದ್ದೀನಿ ಅವರಿದ್ದಾರೆ. ಆಮೇಲೆ ನಾಗಭೂಷಣ್ ಸರು, ನಾನು ಒಂದು ಸ್ಪೆಷಲ್ ಅಪೀರಿಯನ್ಸ್ ಇದೆ, ಅದು ಯಾರಂತ ನಾನು ಹೇಳೋಕ್ಕಾಗಲ್ಲ ಇವಾಗ. ಆಮೇಲೆ ರಂಗಾಯಣ ರಘು ಸರ್ ಇದ್ದಾರೆ. ನಾನು ಆ್ಯಕ್ಟ್ ಮಾಡಿದ್ದು ಇವ್ರು ಇಷ್ಟೇ ಜನ ಜೊತೆ, ಇನ್ನು ಬಿಟ್ಟರೆ ನನಗಿನ್ನು ಯಾರ್ಯಾರಿದ್ದಾರೆ ಅಂತ ನಂಗೆ ಅಷ್ಟ ಐಡಿಯಾ. ನಾನು ಸಿನಿಮಾ ನೋಡಿಲ್ಲ ನಾನು.
ಇನ್ನು ಹೌದು, ಸಣ್ಣ ಸಣ್ಣ ತುಣುಕುಗಳು ಸಿಕ್ಕಿದೆ, ಟ್ರೈಲರ್ ಬೇಕು, ಇನ್ನೂ ಏನೇನೋ ಬೇಕು ನಮಗೆ, ಹಾಡಂತೂ ಇವತ್ತು ಬಿಟ್ಟಿದ್ದೀರಾ. ಇನ್ನು ಮುಂದಿನ ದಿನಗಳು ಏನೇನು ಎಕ್ಸ್ಪೆಕ್ಟ್ ಮಾಡಬಹುದು?
ಇನ್ನು ಮೋಸ್ಟ್ಲಿ ಟ್ರೇಲರ್ ಬಿಡ್ತಾರೆ ಅನಿಸುತ್ತೆ. ಒಂದು ಟ್ರೇಲರ್ ಬಿಟ್ಟಾದ್ಮೇಲೆ ನಾವು ಏನಂದರೆ ಜಾಸ್ತಿ ಲಿರಿಕಲ್ ವೀಡಿಯೋ ಬಿಡೋದು, ಆಮೇಲೆ ಫುಲ್ ಸಾಂಗ್ ಬಿಡೋದು ಅನ್ನೋ ಯಾವ ಕಾನ್ಸೆಪ್ಟು ಈ ಪ್ರೊಡಕ್ಷನ್ ಹೌಸಲ್ಲಿ ನಾನು ನೋಡಿಲ್ಲ. ಇವಾಗ ಬಿಟ್ಟಿರೋ ಸಾಂಗು ಫುಲ್ ಸಾಂಗ್ ಬಿಟ್ಬಿಟ್ಟಿದ್ದಾರೆ. ಸೊ ನಿಮಗೆ ಕತೆ ಅರ್ಥನೂ ಆಗಲ್ಲ, ಈ ಕಡೆ ಏನಿರ್ಬೋದು ಅನ್ನೋ ಒಂದು ಕ್ಯೂರಿಯಾಸಿಟಿ ಬೆಳೆಯುತ್ತೆ. ಸೊ ಹಾಗೆ ಇನ್ನು ನೆಕ್ಸ್ಟು ಟ್ರೇಲರ್ ಬಿಟ್ಟರೆ ಇನ್ಯಾವುದೂ ಇಲ್ಲ ನನ್ನ ಪ್ರಕಾರ. ಸಾಂಗ್ಸ್ ಎರಡೇ ಇರೋದು ಈ ಸಿನಿಮಾದಲ್ಲಿ, ನಾವು ಜಾಸ್ತಿ ಸಾಂಗ್ಸ್ನ ಇಟ್ಟಿಲ್ಲ. ಟ್ರೇಲರ್ನ ಬಿಟ್ಟು ಇನ್ನು cinema ready to release.
Parents ಎಷ್ಟು ಖುಷಿ ಇದ್ದಾರೆ ನಿಮ್ಮ ಈ ಜರ್ನಿ ನೋಡಿ?
ಓ, ಸಿಕ್ಕಾಪಟ್ಟೆ ಖುಷಿ ಇದ್ದಾರೆ. ಮೊನ್ನೆ ಧನಂಜಯ್ ಸರ್ ಮದುವೆಗೆ ಹೋದಾಗಲೂ ತುಂಬ ಜನ ಮಾತಾಡ್ಸಿದ್ರು ನನ್ನ. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, because ಅಲ್ಲಿ ತುಂಬ ದೊಡ್ಡ ದೊಡ್ಡ ಸ್ಟಾರ್ಸ್ ಬರ್ತಾರೆ. ನಾವು ಇವಾಗ ಬಂದಿರೋರು, ನಮ್ಗೆ ಅಷ್ಟೊಂದೆಲ್ಲ ಜನ ನೋಡಲ್ಲ ನಮ್ಮನ್ನ ಅಂತ ನಾನು ಅಂದ್ಕೊಂಡು ಆರಾಮಾಗಿ ಹೋಗಿದ್ದೆ. ಬಟ್ ಹಂಗಿರಲಿಲ್ಲ ಅದು. ನನ್ನ ಸೀರಿಯಲ್ ಪಾತ್ರನ ಜನ ಇನ್ನೂ ಮರ್ತೇ ಇಲ್ಲ ನನ್ನ ಪ್ರಕಾರ. ಅದನ್ನು ಅವ್ರ ತಲೆ ಒಳಗೆ ಕುತ್ಕೊಂಡ್ಬಿಟ್ಟಿದೆ. ಅದನ್ನು ಮರೆಯೋಕ್ಕೆ ನಾನು ಇನ್ನೂ ಸಖತ್ತಾಗಿರೋ ಪಾತ್ರ ಮಾಡಬೇಕೇನೋ ಗೊತ್ತಿಲ್ಲ. ಅದಾದಮೇಲೆ ಅವ್ರು ನನ್ನ ಸಿನಿಮಾ ಬಗ್ಗೆ ಮಾತಾಡ್ತಾರೆ. ಫಸ್ಟ್ ಅವ್ರು ಮಾತಾಡೋದು ಸೀರಿಯಲ್ ಬಗ್ಗೆನೇ. ಸೊ ಅವ್ರು ಜನ ಎಲ್ಲೇ ಹೋದರೂ, ಚಿಕ್ಕ ಚಿಕ್ಕ ಜಾಗಕ್ಕೆ ಹೋದರೂ ಮಾತಾಡ್ಸ್ತಾರೆ. ಸಿಕ್ಕಾಪಟ್ಟೆ ಖುಷಿ ಇದೆ ನನಗಂತೂ. I feel very lucky because ಒಂದು ಹೀರೋಯಿನ್ ಆಗಿ ಒಂದು ಸಿನಿಮಾ ಹಿಟ್ ಕೊಟ್ಟು ಇವಾಗ ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಮಾಡ್ತಿರೋದು ನಾನು I am always grateful to God.
ಯಾವುದೆಲ್ಲ ಮಾಡ್ತೀರಾ? ಜೈದವ್ರ ಜೊತೆ ಒಂದು ಮಾಡ್ತಿದ್ದೀರಾ?
ಇವಾಗ ರಚಿತಾ ರಾಮ್ ಮತ್ತು ಜಯದ್ ಅವ್ರ ಜೊತೆ ಕಲ್ಟ್ ಮಾಡ್ತಾಯಿದ್ದೀನಿ. ಆಮೇಲೆ ಅಜಯ್ ರಾವ್ ಅವ್ರ ಜೊತೆ ಒಂದು ಸಿನಿಮಾ ಮಾಡ್ತಾಯಿದ್ದೀನಿ. ಇನ್ನೊಂದು ಒಪ್ಕೊಂಡಿದ್ದೀನಿ, ಇವಾಗ ಸದ್ಯಕ್ಕೆ ಹೇಳೋಕ್ಕಾಗಲ್ಲ. ತುಂಬ ಕತೆಗಳು ಕೇಳ್ತಾ ಇದ್ದೀನಿ, ಬಟ್ ಯಾವುದೂ ಒಪ್ಕೊಂಡಿಲ್ಲ ಸದ್ಯ.
ರಚಿತಾ ರಾಮ್ ಮತ್ತು ನಿಮ್ಮ ಒಡನಾಟದ ಬಗ್ಗೆ ಹೇಳೋದಾದ್ರೆ?
She is very sweet, very sweet. ನಾನು ಆ್ಯಕ್ಚುಲಿ ಅವ್ರದ್ದು ನಂದು ಇನ್ನೂ ಕಾಂಬಿನೇಷನ್ ಬಂದಿಲ್ಲ, ನಾವಿನ್ನೂ ಶೂಟ್ ಮಾಡ್ತಾ ಇದ್ದೀವಿ, ಬಂದಿಲ್ಲ. ಒಂದಿನ ನಂದಾಯಿತು, ಅವ್ರದ್ದು ನೆಕ್ಸ್ಟ್ ಡೇ ಇತ್ತು. ಸೊ ನಾನು ಹೋಗಿ, ನನ್ನ ಫ್ಲೈಟ್ ಇತ್ತು, ಫ್ಲೈಟ್ ಕ್ಯಾಚ್ ಮಾಡೋಕ್ಕಿಂತ ಮುಂಚೆ ಹೋಗಿ ಅವ್ರನ್ನ ಮಾತಾಡಿಸ್ಕೊಂಡು ಬಂದೆ. ಅವರು ನಿಮ್ಮ ಅವ್ರ ನಮ್ಮ ಡೈರೆಕ್ಟ್ರ್ ಹತ್ರ ನಿಮ್ಮ ಹೀರೋಯಿನ್ ತುಂಬ ಚೆನ್ನಾಗಿದ್ದಾರೆ, ವೆರಿ ಕ್ಯೂಟ್ ಶೀಸ್ ಅಂತ ಹೇಳಿದ್ರು. She is very supportive. ಹಾಗೆ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಹಾಗೆ ನಾನು ಅಯ್ಯೋ ದೊಡ್ಡ ಸ್ಟಾರು, ಲೇಡಿ ಸೂಪರ್ ಸ್ಟಾರು ಆ ಥರ ಯಾವ ಆ್ಯಟಿಟ್ಯೂಡು ಅವರಲ್ಲಿಲ್ಲ. She is very down to earth.
Okay, Vidyapati ಡೈರೆಕ್ಟರ್ಗಳ ಬಗ್ಗೆ ಹೇಳೋದಾದ್ರೆ?
ಇಬ್ಬರು ಡೈರೆಕ್ಟ್ರು, ಫಸ್ಟ್ ಟೈಮ್ ಇಬ್ಬರು ಡೈರೆಕ್ಟರ್ ಜೊತೆ ಕೆಲಸ ಮಾಡ್ತಾಯಿದ್ದೀನಿ. ಅದು ಸಿಕ್ಕಾಪಟ್ಟೆ ಜೋಯಲ್ ಅವ್ರ ಡೈರೆಕ್ಷನ್ ಅಂದರೆ ನಿಮ್ಗೆ ಹೆಂಗೆ ಅನ್ಸುತ್ತೆ ನೀವು ಮಾಡಿ, ನಾವು ಆಮೇಲೆ ನೋಡ್ತೀವಿ, ಎಡಿಟಿಂಗಲ್ಲಿ ಮಾಡ್ಕೋತೀವಿ ಅಂತ ಹಾಗೆ ಅವರು ವೆರಿ ನೈಸ್. ಕೆಲವ್ರು ಜನ ಡೈರೆಕ್ಟರ್ಸ್ ಹಿಂಗೆ ಬೇಕು ಹಂಗೆ ಬೇಕು ಆ ಥರನೂ ನಂಗೆ ಇಷ್ಟ. ಈ ಥರ ಜೋಯಲ್ ಆಗಿದ್ರು it's fine. But ನಾನೇ ಅವ್ರಿಗೆ ಕೇಳ್ತಾ ಇದ್ದೆ, ಹಿಂದೆ ಕತೆ ಏನು, ಮುಂದೇನು ಕತೆ, ನನಗೆ ಆ್ಯಕ್ಟ್ ಮಾಡೋಕ್ಕೆ ನನಗೆ ಇನ್ಪುಟ್ಸ್ ಬೇಕು, ಪ್ಲೀಸ್ ನನಗೆ ಹೇಳಿ ಅಂತ. ಆವಾಗ ಅವ್ರು ಹೇಳೋರು. ಆಮೇಲೆ ನಾನು ಅರ್ಧಕ್ಕರ್ಧ ನಾಗಭೂಷಣ್ ಸರಿ ಕೇಳ್ತಾ ಇದ್ದೆ ಏನು, because ಅವರು ಜಾಸ್ತಿ ಕೂತಿರ್ತಾರೆ, ನಮಗೆ ಕತೆ ಹಿಡಿತ ಅಷ್ಟಿರಲ್ಲ. ಡೈರೆಕ್ಟರ್ಸ್ಗೆ ಮತ್ತು ಆ್ಯಕ್ಟರ್ಸ್ಗಿರೋಷ್ಟು ಕತೆ ಹಿಡಿತ ಹೀರೋಯಿನ್ಸಿಗೆ ಇರಲ್ಲ. Because ನಾವು ಅರ್ಧದಲ್ಲಿ ಹೋಗಿರ್ತೀವಿ, ಕತೆ ಕೇಳ್ತೀವಿ, ನಮ್ಮ ಪಾತ್ರ ಕೇಳ್ತೀವಿ, ನಾವು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಸೊ ಚೆನ್ನಾಗಿತ್ತು.
ಓಕೆ, ಬೊಂಬೆ ಅಂತಿರುವಂತಹ ಮಲೈಕಾ ಅವರ ಹೃದಯವನ್ನು ಕದ್ದಂತಹ ಚೆಲುವ ಯಾರಾದರೂ ಇದ್ದಾರಾ ಅಂತ, ಲವ್, ಕ್ರಶ್ ಈ ಥರದ್ದು ಏನಾದರೂ ಇದೆಯಾ ಅಂತ ಹೇಳಿ.
ನೀವು ಈ ಥರ ಪ್ರಶ್ನೆ ಕೇಳಿದ್ರೆ ಬೇಜಾರಾಗುತ್ತೆ, ಯಾಕಂದರೆ ಯಾರೂ ಇಲ್ಲ.
ಯಾರು ಪ್ರಪೋಸ್ ಮಾಡಲ್ವಾ ನಿಮ್ಮನ್ನ?
ಮಾಡ್ತಾರೆ ಪಾಪ, ನಾನು ಒಪ್ಪಿಲ್ಲ. ಈಗ ಅಲ್ಟಿಮೇಟ್ಲಿ ನನ್ನ career is everything for me, because ದೇವ್ರು ಅಷ್ಟೆಲ್ಲ ಕೊಟ್ಟಿದ್ದಾನೆ, ಒಳ್ಳೆ ಸಿನಿಮಾ ಮಾಡಮ್ಮ ಅಂತ. ಅಂಥ ಟೈಮಲ್ಲಿ ನನ್ನ ಮೈಂಡ್ ಡೈವರ್ಟ್ ಮಾಡೋ ಅವಶ್ಯಕತೆ ಇಲ್ಲ ಅಂತ ನನಗನ್ಸುತ್ತೆ. ಸಿನಿಮಾಗಳು ಮಾಡ್ಕೊಂಡು, ಸಿನಿಮಾ ಶೂಟಿಂಗ್ ಮಾಡಿಲ್ಲ ಅಂದರೆ ತಲೆ ಕೆಟ್ಟೋಗುತ್ತೆ ಒಂದು 2-3 ದಿನ. So shooting, career, professional life is happy.
ಊಟ ಎಲ್ಲ ಮಾಡ್ತೀರಾ? ಡಯಟ್ ಜಾಸ್ತಿ ಅನ್ಸುತ್ತೆ, ನಾವು ಗಮನಿಸ್ತಾ ಇದ್ವಿ ಇತ್ತೀಚೆಗೆ ವಿಡಿಯೋ.
ಓ ಅಯ್ಯೋ, ಇಲ್ಲ ಇಲ್ಲ ಇಲ್ಲ, ಚೆನ್ನಾಗಿ ತಿಂತೀನಿ. ನೀವು ಕೇಳಿ, ನೀವು ಇವಾಗ ಬೇಡ, ಕಲ್ಟ್ ಸಿನಿಮಾ ಪ್ರಮೋಷನ್ ಇವಾಗ ಕೇಳಿ ಎಷ್ಟು ತಿಂತೀನಿ ಅಂತ. ನಮ್ಮ ಡೈರೆಕ್ಟ್ರಿಗೆ ಒಳ್ಳೆ ಲಿಸ್ಟ್ ಕೊಡ್ತಾರೆ.
ಮತ್ತೆ ಇತ್ತೀಚೆಗೆ ವಿಡಿಯೋ ಹಾಕ್ತಿದ್ರಲ್ಲ
ಅದು ದಿನ ಅಷ್ಟು ತಿಂದೇ ತಿಂತೀನಿ ಡೆಫಿನೆಟ್ಲಿ.
ವಿಡಿಯೋ.
ಹಣ್ಣು ಅದು ಇದು, ಮಧ್ಯದಲ್ಲಿ ಸ್ವಲ್ಪ ಸ್ನ್ಯಾಕ್ಸ್ ಗಿಕ್ಸ್ ತರಿಸಿದ್ರೆ ಪಾನಿಪುರಿ, ಮಸಾಲೆ ಪುರಿ ತಿಂತೀನಿ.
ಓಕೆ. ಒಬ್ಬ ಈ ಸ್ಟಾರ್ ಅಂತ ಬಂದಾಗ ತುಂಬ ಜನ ಸ್ಟಾರ್ಗಳಿದ್ದಾರೆ ನಮ್ಮಲ್ಲಿ. ಒಬ್ಬರ ಜೊತೆ ಅವ್ರ ಜೊತೆ ತೆರೆ ಹಂಚ್ಕೋಬೇಕು ಅಂದರೆ ಯಾರ ಜೊತೆ ಹಂಚ್ಕೊಳಕ್ಕೆ ಆಸೆ, ತುಂಬ ಡ್ರೀಮ್ ಅಂತ ಇದ್ದರೆ?
ಅಯ್ಯೋ, ದಿನ ಕನ್ಸು ಕಾಣ್ತೀನಿ ನಾನು. ನನ್ನ ಬುಕ್ಕಲ್ಲೆಲ್ಲ ಬರ್ದಿದ್ದೀನಿ ನಾನು ಅದನ್ನು. ಆಮೇಲೆ ಹಲವಾರು ಇಂಟರ್ವ್ಯೂವಲ್ಲಿ ನಾನು ಹೇಳಿದ್ದೀನಿ, ನನಗೆ ರಾಕಿಂಗ್ ಸ್ಟಾರ್ ಯಶ್ ಅಂದರೆ ಪ್ರಾಣ ಸಿನ್ಸ್ ಚೈಲ್ಡ್ಹುಡ್. ಅವ್ರ ಜೊತೆ ಹೀರೋಯಿನ್ ಅಂತ ಅಲ್ಲ, ಅಟ್ಲೀಸ್ಟ್ ಒಂದು ಸಿಸ್ಟರ್ ರೋಲು, ಏನೋ ಒಂದು ರೋಲು, ಅವ್ರ ಪಕ್ಕ ನಿಂತ್ಕೊಂಡು ಸುಮ್ಮನೆ ನಿಂತ್ಕೊಂಡ್ರು ನಾನು ರೆಡಿ ಮಾಡೋಕ್ಕೆ.
ಅವ್ರ ಮನೆಗೆ ಹೋಗಿದ್ರಲ್ಲ ಇತ್ತೀಚೆಗೆ, ಆ ಖುಷಿ.
ಹಾಂ, ಅಯ್ಯೋ, ನಾನು ಅನ್ಸುತ್ತೆ ಆವಾಗಲೇ ಅನಿಸ್ತು, ದೇವ್ರಪ್ಪ ಎಷ್ಟು I am feeling so blessed ಅಂತ. ಅದು ಆ್ಯಕ್ಚುಲಿ ಚಿಕ್ಕಣ್ಣ ಸರಿಗೆ thanks ಹೇಳಬೇಕು. ಆಮೇಲೆ ನಾನು ಫೋನಲ್ಲಿ ಕೂಡ ಮಾತಾಡಿದ್ದೀನಿ. ಅದ್ರ ಹಿಂದಿನ ದಿನ ಅವರು ಕಾನ್ಫರೆನ್ಸ್ ಹಾಕಿದ್ರು, ಚಿಕ್ಕಣ್ಣ ಸರ್ ಮತ್ತು ಯಶ್ ಅವರು, ಯಶ್ ಸರು ಮಾತಾಡಿದ್ರು. ಆಲ್ the best ಅಮ್ಮ, ಚೆನ್ನಾಗಾಗಲಿ ಸಿನಿಮಾ, ನಾನು ಟೈಮ್ ಆದಾಗ ನೋಡ್ತೀನಿ. ನಾನು okay sir, thank you so much ಅಂದ್ಬಿಟ್ಟು ನನಗೆ ಫುಲ್ ಖುಷಿಯಲ್ಲಿ thank you Chikkanna sir, thank you so much, ನನ್ನ ಡ್ರೀಮ್ ಇದು ಅಂತಂದೆ. ನೆಕ್ಸ್ಟ್ ನೋಡಿದ್ರೆ ಅವ್ರ ಮನೆಗೆ ಹೋದ್ವಿ ನಾವು, ರಿಲೀಸ್ ಆದಮೇಲೆ, ಸಕ್ಸಸ್ ಆದಮೇಲೆ ಹೋಗಿದ್ದು. ಇಡ್ಲಿ, ವಡೆ, ಪುಳಿಯೋಗರೆ, ಚಿತ್ರಾನ್ನ, ಉಪ್ಪಿಟ್ಟು, ಕೇಸರಿ ಬಾತು, ಟೀ, ಕಾಫಿ, ಹಣ್ಣು ಇಷ್ಟಿತ್ತು ಅವ್ರ ಮನೇಲಿ ಅವತ್ತು ತಿಂಡಿ ನಮಗೆ. <laughs> ನಾನು ಅವರು ನೋಡ್ಕೋತಾ ಏನು ತಿನ್ನೋ ಏನು ಬಿಟ್ನೋ ಗೊತ್ತಿಲ್ಲ. ಅವರು ಕಂಪ್ಲೇಂಟ್ ಮಾಡಿದ್ರು, ಭಯ ನೋಡಿ ಇವರು ಸ್ಟಾರ್ಟಿಂಗ್ ಟೈಮಲ್ಲಿ ನನ್ನ ಮಾತಾಡ್ಸ್ತಾನೆ ಇರಲಿಲ್ಲ ಅಂತ ಹೇಳಿದ್ರು ಚಿಕ್ಕಣ್ಣ ಸರ್. ಕರೆಕ್ಟ್, ಹಾಗೆ ಇರಬೇಕಮ್ಮ ನೀನು ಇಂಡಸ್ಟ್ರಿಲಿ, ಯಾರೂ ಜಾಸ್ತಿ ಮಾತಾಡ್ಸ್ಬೇಡ, ನಿನ್ನ ಕೆಲಸ ಆಯಿತು ನೀನಾಯ್ತು ಹೋಗ್ತಾ ಇರು ಅಂತ, ಹಾಗೆ ಇರು, ಚೇಂಜ್ ಆಗಬೇಡ ನೀನು ಅಂತ. ಆಮೇಲೆ ಅವ್ರ ಸಣ್ಣ ಸೀರಿಯಲ್ ಕೂಡ ಅವ್ರ ವೈಫ್ ರಾಧಿಕಾ ಮ್ಯಾಮ್ ಹೇಳಿದ್ರು, ನೀವು ಆ ಸೀರಿಯಲ್ ಮಾಡ್ತಾ ಇದ್ದೀರಲ್ಲ, ಹೌದು ಹೌದು ಮ್ಯಾಮ್, ಇನ್ನೂ ನಡೀತಾ ಇದೆ, ಇನ್ನು 2 ಮಂತ್ಸಲ್ಲಿ ಮುಗ್ದೋಗುತ್ತೆ ಅಂತ ಅಷ್ಟೇ. ಅದಾದಮೇಲೆ that is one of the actually 2024ರಲ್ಲಿ ನಾನು ಎಲ್ಲ ಸ್ಟಾರ್ಸ್ನ ಮೀಟ್ ಮಾಡಿದೆ. ಧ್ರುವ ಸರ್ಜಾ ಸರ್ನ ಮೀಟ್ ಮಾಡಿದೆ, ಶಿವಣ್ಣ ಮೀಟ್ ಮಾಡಿದೆ, ರಾಕಿಂಗ್ ಸ್ಟಾರ್ ಯಶ್ ನಮ್ಮ ಡಿ ಬಾಸ್ನು ಮೀಟ್ ಮಾಡಿದೆ. ಕಾಟೇರ 25 ಡೇ ಸೆಲೆಬ್ರೇಷನ್ ದಿನ ನಮ್ಮ ಸಿನಿಮಾ ರಿಲೀಸ್ ಆಗಿತ್ತು.
ಹೌದು,
ಸೊ ಅವತ್ತು ಅವ್ರನ್ನ ಮೀಟ್ ಮಾಡಿದೆ, ಎಲ್ಲರೂ ಮೀಟ್ ಮಾಡಿದೆ ನಾನು.
ಸೂಪರ್. ಡಿ ಬಾಸ್ ಬಗ್ಗೆ ಹೇಳೋದಾದ್ರೆ?
ಡಿ ಬಾಸ್ ಬಗ್ಗೆ ಹೇಳೋದಾದರೆ ಅವ್ರಿಗಿರೋ ಫ್ಯಾನ್ ಬೇಸ್ನ ಯಾರೂ ಬೀಟ್ ಮಾಡೋಕ್ಕಾಗಲ್ಲ. ಏನೇ ಆಗಿದೆ it's unfortunate.
ನಾನು ಯಾವ ಕೋರ್ಟು ಅಲ್ಲ, ಜಡ್ಜು ಅಲ್ಲ, ಯಾವ ತಪ್ಪು ಯಾವ್ದು ಸರಿ ಅಂತ ಹೇಳೋಕ್ಕೆ. ಬಟ್ ನಾನು ಅವ್ರಿಗಿಂತ ಅವ್ರು ಜಾಸ್ತಿ ವಿಜಯಲಕ್ಷ್ಮಿ ಮ್ಯಾಮ್ ಜೊತೆ ಕನೆಕ್ಟ್ ಆಗಿದ್ದೀರ. ನಾನು ಅವ್ರಿಗೆ, ನಾನು ರೀಸೆಂಟಾಗಿ ಅವ್ರು ನನಗೆ ಎಲ್ಲೋ ಸಿಕ್ಕರು, ಪಾಪ ಅವ್ರು ಎಷ್ಟೋ ದಿನದ ಮೇಲೆ ಆಚೆ ಬಂದರು ಅವತ್ತು. ನಾನು ನೋಡಿ ಅವರು ನನ್ನ ಗುರ್ತಿಡಿದ್ರು, because ಒಂದು ಸತಿ ಭೇಟಿ ಆಗಿದೆ ನಾನು ಮುಂಚೆ ಅವ್ರನ್ನ. ಸೊ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ನೀನು ತುಂಬ ಮ್ಯೂಚುವಲ್ ಅನಿಸ್ತೀಯ, ತುಂಬ ಒಳ್ಳೆ ಮನ್ಸು ಅನಿಸ್ತೀಯ ನೀನು ಅಂತ ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜು ಕಳಿಸಿದ್ರು. I feel very mutual ಅಂತ. ನಾನಂದೆ, you are just great ma'am, ನಾನು ನಿಮ್ಮ ಬಗ್ಗೆ ನಾನು ಹೆಚ್ಚಿಗೆ ಹೇಳೋಕ್ಕಿಲ್ಲ, ಬಟ್ ನೀವು ಫೇಸ್ ಮಾಡಿ ನೀವು ಮುಂದೆ ನುಗ್ತಾ ಇರೋ ರೀತಿ, the way you are supporting your family is just great ಅಂತ ಅನಿಸುತ್ತೆ. ನಾನು ಅವ್ರ I always admire her forever.
Finally ಹಾಡು ರಿಲೀಸ್ ಆಗಿದೆ, ಹಾಡನ್ನು ನೋಡಿ ಸಂಭ್ರಮಿಸಿ ಅಂತ ನಿಮ್ಮ ಕಡೆಯಿಂದ ನಿಮ್ಮ ಫ್ಯಾನ್ಸ್ ಕೇಳಿ, ಜೊತೆಗೆ ಏಪ್ರಿಲ್ 10ಕ್ಕೆ ಬರ್ತಾ ಇದ್ದೀವಿ, ಎಲ್ಲರೂ ಕೂಡ ರೆಡಿಯಾಗಿ ಅಂತ ನಿಮ್ಮ ಕಡೆಯಿಂದ ಹೇಳ್ಬೇಕು.
ಸೊ ಫೈನಲಿ ನನ್ನ ಆಸೆ ಒಂದು ಹೀರೋಯಿನ್ಗೆ ಒಂದು ಸಾಂಗ್ ಅಂತ ಇರಬೇಕು ಅನ್ನೋದು ಸೆಕೆಂಡ್ ಸಿನಿಮಾದಲ್ಲೇ ಪೂರೈಕೆ ಆಗೋಯ್ತು. ಮದನಾರಿ ಸಾಂಗು ಡಾಲಿ ಪಿಕ್ಚರ್ಸ್ ಯೂಟ್ಯೂಬ್ ಚಾನಲಲ್ಲಿ ರಿಲೀಸ್ ಆಗಿದೆ. ಯಾರ್ಯಾರು ನೋಡಿದ್ದೀರಾ thank you, ಯಾರು ನೋಡಿಲ್ಲ ದಯವಿಟ್ಟು ಹೋಗಿ ಯೂಟ್ಯೂಬ್ ಚಾನಲಲ್ಲಿ ನೋಡಿ, because ನಾವು ಯಾವ ಇನ್ಸ್ಟಾಗ್ರಾಮ್ ಪ್ಲ್ಯಾಟ್ಫಾರ್ಮಲ್ಲೂ ಅದನ್ನು ರಿಲೀಸ್ ಮಾಡ್ತಾ ಇಲ್ಲ, ಯೂಟ್ಯೂಬ್ ಚಾನಲಲ್ಲಿ ಅಷ್ಟೇ. ಪ್ಲೀಸ್ ಹೋಗಿ ನೋಡಿ. ಹಾಗೆ ನಮ್ಮ Vidyapati cinema under Daali Pictures April 10ಕ್ಕೆ ಬರ್ತಾ ಇದೆ. ದಯವಿಟ್ಟು ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾ ನೋಡಿ. Thank you.
Yes, thank you so much, all the best. ಈ ಸೂಪರ್ ಡೂಪರ್ ಹಿಟ್, ಇದು ಕೂಡ ಹಿಟ್ ಆಗಲಿ, ಬ್ಯಾಕ್ ಟು ಬ್ಯಾಕ್ ಹಿಟ್ ಕೊಡ್ತಾ ಹೋಗಿ, ನಮ್ಮ ಇಂಡಸ್ಟ್ರಿಗೆ ಒಳ್ಳೊಳ್ಳೆ ಸಿನಿಮಾಗಳನ್ನು ಕೊಡ್ತಾ ಹೋಗಿ, ಆದರೆ kannada ಮಾತ್ರ ಬಿಟ್ಬಿಟ್ಟು ಹೋಗಬೇಡಿ. Thank you.
Kannada cinema ಕೊಡಿಸಿ ನೀವು ಚಂದ ಚಂದ kannada ಸಿನಿಮಾ ಬಂದರೆ ನಾನು ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀನಿ. ನಾನು ಇದನ್ನು ಫಸ್ಟ್ ಸಿನಿಮಾಗೂ ಹೇಳಿದ್ದೆ.
ಇಲ್ಲೇ ಇರಿ almost.
Yes, thank you.
Thank you so much.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.